ನೀಲ ಸರಸ್ವತಿ ಸ್ತೋತ್ರಂ. ಘೋರರೂಪೇ ಮಹಾರಾವೆ ಸರ್ವಶತ್ರುಭಯಂಕರಿ ಭಕ್ತೇಭ್ಯೋ ವರದೇ ದೇವಿ ತ್ರಾಹಿ ಮಾಂ ಶರಣಾಗತಂ. ಭಾವಾರ್ಥ: ಓ ದೇವತೆ, ಉಗ್ರರೂಪ ಮತ್ತು ಗಟ್ಟಿ ಧ್ವನಿಯುಳ್ಳ ದೇವಿಯೇ, ಎಲ್ಲ ಶತ್ರುಗಳು ನಿನ್ನಿಂದ ಭಯಪಡುವರು. ನಿನಗೆ ಶರಣಾದ ಎಲ್ಲ ಭಕ್ತರಿಗೆ ಆಶೀರ್ವದಿಸುತ್ತೀಯೇ. ಸುರಾಸುರಾರ್ಚಿತೆ ದೇವಿ ಸಿದ್ಧಗಂಧರ್ವ ಸೇವಿತೆ ಜಾಡ್ಯ ಪಾಪಹರೇ ದೇವಿ ತ್ರಾಹಿಮಾಂ ಶರಣಾಗತಂ. ದೇವತೆಗಳು ಅಸುರರು ನಿನ್ನನ್ನು ಪೂಜಿಸುವರು. ಸಿದ್ಧರು ಮತ್ತು ಗಂಧರ್ವರು ನಿನ್ನ ಸೇವೆಯನ್ನು ಮಾಡುವರು. ಭಕ್ತಿಯಿಂದ ಶರಣಾದರೆ ಸಂಗ್ರಹವಾದ ಎಲ್ಲ ಪಾಪಗಳನ್ನು ನಾಶಪಡಿಸುವೆ. ಜಟಾಜೂಟ ಸಮಾಯುಕ್ತೆ ಲೋಲ ಜಿಹ್ವಾಂತಕಾರಿಣಿ ಧೃತ ಬುದ್ಧಿಕರೇ ದೇವಿ ತ್ರಾಹಿಮಾಂ ಶರಣಾಗತಂ. ದೇವಿ, ಜಟೆಯನ್ನು ಧರಿಸಿದ ಉದ್ದ ನಾಲಿಗೆ ಚಾಚಿಕೊಂಡಿರುವ ಆಚಾರವಿಲ್ಲದ ನಾಲಿಗೆಯಿಂದ ಸೃಷ್ಟಿಸಿದ ಕತ್ತಲೆಯನ್ನು ಓಡಿಸುತ್ತೀಯೇ ಹಾಗೂ ಶರಣಾದವರು ನಿನ್ನ ಸ್ಪರ್ಶದಿಂದ ಬುದ್ಧಿವಂತರಾಗುತ್ತಾರೆ. ಸೌಮ್ಯ ಕ್ರೋಧಧರೆ ರೂಪೇ ಚಂಡರೂಪೇ ನಮೋಸ್ತುತೆ ಸೃಷ್ಟಿರೂಪೇ ನಮಸ್ತುಭ್ಯಂ ತ್ರಾಹಿಮಾಂ ಶರಣಾಗತಂ. ದೇವಿ, ಸೌಮ್ಯವಾದ ಕ್ರೋಧದ ಮುಖ ಸ್ವರೂಪವನ್ನು ಹೊಂದುವೆ. ಚಂಡಮುಂಡರು ನಿನ್ನನ್ನು ಪೂಜಿಸುವರು. ಸೃಷ್ಟಿಯ ರೂಪವನ್ನು ಹೊಂದಿರುವ ನಿನಗೆ ಶರಣಾಗುವೆ. ಜಡಾನಾಂ ಜಡತಾಂ ಹಂತಿ ಭಕ್ತಾನಾಂ ಭಕ್ತವತ್ಸಲ ಮೂಢತಾಂ ಹರಮೇ ದೇವಿ ತ್ರಾಹಿಮಾಂ ಶರಣಾಗತಂ. ಮೂರ್ಖರನ್ನು ಮೂರ್ಖತ್ವವನ್ನು ನಾಶಪಡಿಸುವೆ, ಭಕ್ತರನ್ನು ಪ್ರೀತಿಸುವೆ. ಓ ದೇವಿ, ನಾನು ಶರಣಾಗುತ್ತೇನೆ. ನನ್ನಲ್ಲಿರುವ ಮೂರ್ಖತ್ವವನ್ನು ನಾಶ ಮಾಡು. ಹೂಂ ಹೋಂಕಾರಮಯೇ ದೇವಿ ಬಲಿಹೋಮ ಪ್ರಿಯೇ ನಮಃ ಉಗ್ರತಾರೆ ನಮೋ ನಿತ್ಯಂ ತ್ರಾಹಿಮಾಂ ಶರಣಾಗತಂ. ವಂ ಹ್ರೂಂ ಹ್ರೂಂ ಪಠಣವನ್ನು ಇಷ್ಟಪಡುವ ಓ ದೇವಿ, ದುಷ್ಟತನವನ್ನು ಹೋಮಕ್ಕೆ ಅರ್ಪಿಸಿದಂತೆ ತ್ಯಾಗ ಮಾಡುವವರನ್ನು ಇಷ್ಟಪಡುವ ನಿನಗೆ ನಮಸ್ಕಾರಗಳು. ಓ ಉಗ್ರತಾರಾದೇವಿ, ನಿನ್ನಲ್ಲಿ ಶರಣಾಗತನಾಗಿ ಪ್ರತಿದಿನ ನಮಸ್ಕರಿಸುವೆ. ಬುದ್ಧಿಂ ದೇಹಿ ಯಶೋ ದೇಹಿ ಕವಿತ್ವಂ ದೇಹಿ ದೇಹಿ ಮೇ ಮೂಢತ್ವಂ ಹರಮೇ ದೇವಿ ತ್ರಾಹಿಮಾಂ ಶರಣಾಗತಂ. ಓ ದೇವಿ, ನನಗೆ ಬುದ್ಧಿ, ಖ್ಯಾತಿ, ಕವಿತ್ವದ ಸಾಮರ್ಥ್ಯಗಳನ್ನು ನೀಡು. ನಿನಗೆ ಶರಣಾಗತನಾಗಿದ್ದೇನೆ. ಎಲ್ಲ ಮೂರ್ಖತ್ವವನ್ನು ನಾಶ ಮಾಡು. ಇಂದ್ರಾದಿ ವಿಲಸದ್ವೃಂದ ವಂದಿತೆ ಕರುಣಾಮಯಿ ತಾರೆ ತಾರಾಧಿನಾಥಾಸ್ಯೆ ತ್ರಾಹಿಮಾಂ ಶರಣಾಗತಂ. ಇಂದ್ರ ಮುಂತಾದ ದೇವತೆಗಳು ನಿನಗೆ ನಮಸ್ಕರಿಸುವರು. ದಂಪತಿಗಳು ಶರಣಾಗಿ ವಂದಿಸುವರು. ತಾಯಿ, ನೀನು ಕರುಣಾಮಯಿ. ತಾರಾದೇವಿ, ನಿನಗೆ ನೀನೇ ಸಾಠಿ. ಅಷ್ಟಮ್ಯಾಂ ಚ ಚತುರ್ದಶ್ಯಾಂ ನವಮ್ಯಾಂ ಯಃ ಪಠೇನ್ನರಃ ಷಣ್ಮಾಸೈ ಸಿದ್ಧಿಮಾಪ್ನೋತಿ ನಾತ್ರ ಕಾರ್ಯ ವಿಚಾರಣಾ. ಮೋಕ್ಷಾರ್ಥಿ ಲಭತೆ ಮೋಕ್ಷಂ ಧನಾರ್ಥಿ ಲಭತೆ ಧನಂ ವಿದ್ಯಾರ್ಥಿ ಲಭತೆ ವಿದ್ಯಾಂ ತರ್ಕವ್ಯಾಕರಣಾದಿಕಂ. ಇದಂ ಸ್ತೋತ್ರಂ ಪಠೇದ್ಯಸ್ತು ಸತತಂ ಶ್ರದ್ಧಯಾನ್ವಿತ ತಸ್ಯ ಶತ್ರುಃ ಕ್ಷಯಂ ಯಾತಿ ಮಹಾಪ್ರಜ್ಞಾ ಪ್ರಜಾಯತೆ.
ಪೀಡಾಯಾಂ ವಾಪಿ ಸಂಗ್ರಾಮೇ ಜಾಡ್ಯೇ ದಾನೆ ತಥಾ ಭಯೇ ಯ ಇದಂ ಪಠತಿ ಸ್ತೋತ್ರಂ ಶುಭಂ ತಸ್ಯ ನ ಸಂಶಯಃ. ಇತಿ ಪ್ರಣಮ್ಯ ಸ್ತುತ್ವಾ ಚ ಯೋನಿಮುದ್ರಾಂ ಪ್ರದರ್ಶಯೇತ್. ಇತಿ ಶ್ರೀ ನೀಲಸರಸ್ವತಿ ಸ್ತೋತ್ರಂ ಸಂಪೂರ್ಣಂ.